Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಡ್ತೀನಿ. Welcome back my YouTube channel. ನಾನು ನಿಮ್ಮ Roopa harish Khushi gombhe ಕನ್ನಡತಿ. ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ನಾನು ನನ್ನ ಮಗನಿಗೆ ಸ್ಕೂಲ್ ಬ್ಯಾಗ್ ಎಲ್ಲ ರೆಡಿ ಮಾಡ್ತಾ ಇದ್ದೆ, ಎಕ್ಸಾಮ್ ಇದೆ ಅಂತ ಹೇಳ್ಬಿಟ್ಟು. ಅವನು ಮೊನ್ನೆ ಪ್ರಿನ್ಸಿಪಲು ಹೂವು ಥರ ಕೇಳಿದ್ರಂತೆ, ನನಗೆ ತೊಗೊಂಬರ್ಬೇಕು ನೀನು ಕಂಪಲ್ಸರಿ ಅಂತ. ಅದಕ್ಕೆ ಮನೆಯಲ್ಲಿ ದೇವ್ರ ಪೂಜೆಗೆ ಅಂತ ಸೇವಂತಿಗೆ ಹೂ ತಂದಿಟ್ಟಿದ್ದೆ ಕವರಲ್ಲಿ. ಅದನ್ನು ನೈಟೇ ಕುತ್ಕೊಂಡು ಕಟ್ಟಿ ಎರಡು ಹೂವನ ಜಾಮ್ ಈ ಜಾಮಿಟ್ರಿ ಬಾಕ್ಸ್ ಒಳಗಡೆ ಹಾಕ್ಕೊಂಡು ಇಟ್ಕೊಂಡಿದ್ದಾನೆ ಫ್ರೆಂಡ್ಸ್. ಆ ಟೀಚರಿಗೆ ಅವರು ಪ್ರಿನ್ಸಿಪಲಿಗೆ ಕೊಡೋಕ್ಕೆ ಆ್ಯಕ್ಚುಲಿ ನೋಡಿ, ನಾನು ನೋಡ್ತಾ ಇದ್ದೆಲ್ಲ ಚೆಕ್ ಮಾಡ್ತಿದ್ದೆ, ಪೆನ್ಸಿಲ್ಲು ರಬ್ಬರೆಲ್ಲ ಇಟ್ಕೊಂಡೇನೋ ಅಂತ. ಈ ಥರ ಕಟ್ಟಿ ಇಟ್ಕೊಂಡಿದ್ದಾನೆ ನೋಡಿ. ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಆ ಥರ ಕಟ್ಟಿಟ್ಕೊಂಡು ಇವಾಗ ಚೆಕ್ ಮಾಡಕ್ ಹೋದಾಗ ಈ ಥರ ಇತ್ತು. ನಾನು ಸುಮ್ಮನೆ ಅವನು ಯಾವಾಗಲೂ ಹೇಳ್ತಾ ಇದ್ನು ಡೇ ಟೈಮಲ್ಲಿ, ನೋಡಿ ಈ ಥರ ಕಟ್ಟಿ ಇಟ್ಕೊಂಡಿದ್ದಾನೆ. ಎಷ್ಟು ಇದಲ್ವಾ, ನನಗನ್ನಿಸ್ತು ಅಮ್ಮ ಅಂತ ಅನ್ನಿಸ್ತು. ಬಟ್ ನಾವು ಹೇಳ್ಕೊಟ್ರು ತಗೊಂಡೋಗ್ತಿರ್ಲಿಲ್ಲ ಟೀಚರ್ಸಿಗೆ ಹೂವುಗಳೆಲ್ಲ. ಬಟ್ ನನ್ನ ಮಗ ಬರೀ ಕೇಳಿದಕ್ಕೇನೆ ನಾವು ಇದು ಕೇಳಿ ಸುಮ್ಮನೆ ಆಗಿದ್ದು, ಅವನು ಎತ್ತಿ ಈ ಥರ ಕಟ್ಟಿ ಜಾಮಿಟ್ರಿ ಬಾಕ್ಸಲ್ಲಿ ಇಟ್ಕೊಂಡಿದ್ದಾನೆ ಪ್ರಿನ್ಸಿಪಲಿಗೆ ಕೊಡೋಕ್ಕೆ ಅಂತ. ಹ್ಞೂ ಏನು ವೇದ, ನಮ್ಮ ಮಮ್ಮಿ ಗೊತ್ತಾ?
ಆ ಆ
ಹ್ಞೂ ಮಮ್ಮಿ ನೋಡಿದ್ರೆ ಬೈತಾಳೆ ಅಂತ ಗೊತ್ತಿಲ್ದಂಗೆ ಎತ್ತಿಟ್ಕೊಂಡಿದ್ಯಾ ಅಂದೆ.
ಇಲ್ಲಮ್ಮ.
ಕಳ್ಳ ನೀನು. ನೋಡಿ ಫ್ರೆಂಡ್ಸ್ ಹೆಂಗಿದ್ದಾನೆ ನನ್ನ ಮಗ. ಯಾರು ಇದು ಮಾಡ್ತಾರೋ ತರಲೆ ತುಂಟಿತನ ಮಾಡ್ತಾರೋ ನೋಡಿ, ಅವರೆಲ್ಲ ಅವ್ರ ಹತ್ರ ಒಳ್ಳೆ ಭಾವನೆಗಳು ಒಳ್ಳೆ ಇದೆಲ್ಲ ಇರುತ್ತೆ. ಬಟ್ ಮಕ್ಕಳಿಗೆಲ್ಲ ಯಾರು ಹೊಡಿಯೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಏನು ಹೇಳಕ್ಕೆ ಹೋಗ್ಬೇಡಿ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ. ಏನಾದರೂ ತಪ್ಪು ಮಾಡಿದ್ರೆ ಸ್ವಲ್ಪ ತಿದ್ದಿ ಹೇಳಿ. ಬಟ್ ನಾನು ಒಂದೊಂದ್ಸತಿ ಸೊರ್ರೆ ಹೊಡೆದಾಕ್ಬಿಟ್ಟಿದ್ದೀನಿ ಕೆಲವ್ರ ಮಾತು ಕೇಳಿ. ಬಟ್ ನಾನು ಇವಾಗ ಹಂಗೆ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಮಕ್ಕಳು ದೇವ್ರ ಸಮಾನ, ಅವ್ರು ಬೆಳೀತಾ ಇರ್ತಾರೆ, ಒಬ್ಬೊಬ್ಬರು ಮೈಂಡು ಮೆಚುರಿಟಿ ಎಲ್ಲ ಒಂದೊಂದು ಥರ ಇರುತ್ತೆ. ಸೊ ಹಾಗಾಗಿ ಯಾರು ಹೊಡಿಬೇಡಿ. ಯಾಕಂದರೆ ನನಗೆ ಒಂಥರ ಮೈಂಡ್ ಅಪ್ಸೆಟ್ ಆಗಿದಾಗ ಯಾರಾದರೂ ಅವ್ರ ಮೇಲೆ ತುಂಬ ಚಾಡಿ ಹೇಳಿದಾಗ ನನಗೆ ಕೋಪ ಬರುತ್ತೆ. ಆದರೂ ನಾನು ಎಷ್ಟೋ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಅವ ಅವನು ಯಾಕೆ ಹಿಂಗೆ ಮಾಡ್ತಿದ್ದಾನೆ ಅನ್ನೋ ಕಾರಣಕ್ಕೆ ಹೊಡೆದಿದ್ದೀನಿ ಅಷ್ಟೇ. ಬಟ್ ಮಕ್ಕಳು ಎಷ್ಟು ಅವ್ರ ಮನಸ್ಸಲ್ಲಿ ಕಲ್ಮಶವಾದ ಮನಸ್ಸು. ಬಟ್ ಅವ್ರಿಗೆ ನಾವು ಏನು ಸಪೋರ್ಟ್ ಮಾಡಿದ್ರು ಇವಾಗಿಂದ ಏನು ಹೇಳ್ತೀವೋ ಅದನ್ನೇ ಕಲೀತಾರೆ. ಸೊ ಹಾಗಾಗಿ ಅವ್ರಿಗೆ ಯಾರು ಏನು ಮಾಡೋಕ್ಕೆ ಹೋಗ್ಬೇಡಿ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ. ಏನು ಜಗಳ ಆಡ್ತಾರೆ ಆ ಮಕ್ಕಳು ಮಕ್ಕಳು ಜಗಳ ಆಡ್ಕೊತಾರೆ ಬರ್ತಾರೆ. ಸೊ ಅದೆಲ್ಲ ನಾವು ದೊಡ್ಡವ್ರ ಗಂಟ ಬಂದರೆ ದೊಡ್ಡ ದೊಡ್ಡ ಜಗಳ ಆಗುತ್ತೆ. ಅದನ್ನು ಅವ್ರವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ನನ್ನ ಮಗ ಎಷ್ಟು ಕ್ಯೂಟ್ ಇದೆ. ಲವ್ you Chinni. ನನಗೆ ಗೊತ್ತಿಲ್ದಂಗೆ ರೋಸ್ ಇಟ್ಕೊಂಡು ಹೋಗ್ತಿದ್ದಾನೆ ಪ್ರಿನ್ಸಿಪಲಿಗೆ ಅಂದರೆ ನೋಡಿ ಹೇಗಿರ್ಬೇಕು. ಹ್ಞೂ ಅಷ್ಟೊಂದು ಲವ್. ಸರಿ ಫ್ರೆಂಡ್ಸ್, ಓಕೆ, ಇವತ್ತಿನ ಮಿನಿ ವ್ಲಾಗ್ ಇದಾಗಿತ್ತು. ನಿಮಗಿದು ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thank you, love you, bye bye.
ನೋಡಿ.
ನಿಮ್ಮ ಮಕ್ಕಳಿಗೆ ಕೂಡ ಹೊಡೆಯೋಕ್ಕೆ ಹೋಗ್ಬೇಡಿ, ಅವರಿಗೆ ಎಂಕರೇಜ್ ಮಾಡಿ, ಏನಾದ್ರು ತಪ್ಪು ಮಾಡಿದ್ರೆ ಮಾಡಬೇಡ ಅಂತ ಹೇಳಿ, ಓಕೆನಾ? Thank you, bye bye, love you, bye.